Hi friends, welcome to my channel. ಇವತ್ತಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವು ಇವತ್ತು ಮನೆ ಮುಂದಿರೋ ಗಾರ್ಡನನ್ನು ಕ್ಲೀನ್ ಮಾಡ್ತಾಯಿದ್ದೀವಿ. ಅದನ್ನು ವ್ಲಾಗ್ ಅಂತ ಮಾಡ್ತಾಯಿದ್ದೀವಿ. ಇದು ನೋಡಿ ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮ ಬಂದಳು.
ದೊಡ್ಡಮ್ಮ ಕರ್ಸ್.
ನೋಡಿ, ಇದನ್ನು ಪಲಾವ್ ಎಲೆನ ಬತ್ತಿರ್ತವಲ್ಲ, ಆ ಎಲೆನೆಲ್ಲ ಕಟ್ ಮಾಡ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಮನೆ ಮುಂದಿರೋ ಗಾರ್ಡನನ್ನು ಸ್ವಲ್ಪ ಕ್ಲೀನ್ ಮಾಡಿದ್ದೀವಿ. ಅದನ್ನೆಲ್ಲ ನೀಟಾಗಿ ಕಟ್ಟಿ ಹಬ್ಬಿಸಿದ್ದೀವಿ. ನೋಡಿ, ಎಲ್ಲ ಕ್ಲೀನ್ ಮಾಡ್ತಿದೆ ಎಲೆನ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಇವನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ವೇಸ್ಟ್ ಆಗಿರ್ತೀವಲ್ಲ ಅವನ್ನೆಲ್ಲ.
ದಾರ.
ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ದಾರನ ಕಟ್ತಾ ಇದೆ ಇಲ್ಲಿ. ಇದು ಬಳ್ಳಿ ನೋಡಿ, ಅಲ್ಲಿ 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 ಗುಂಪಾಗಿರ್ತಲ್ಲ, ಅಲ್ಲಿ ಸ್ವಲ್ಪ ದಾರ ಕಟ್ಟಿದರೆ ಹರಡಲ್ಲ ಜಾಸ್ತಿ. ನೋಡಿ, ಇದು ಲಕ್ಷ್ಮಿ ಬಳ್ಳಿ ಅಂದರೆ ಅಂಬು. ಅಲ್ಲೆಲ್ಲ ಕ್ಲೀನ್ ಮಾಡಿ ಮತ್ತೆ ಇಡಬೇಕು. ನೋಡಿ, ಇವೆಲ್ಲ ಕನಕಾಂಬರಿ ಗಿಡಗಳು ಪಾಟ್ನಲ್ಲಿ ಹಚ್ಚಿದ್ದೀವಿ. ಇದು ಪಲಾವ್ ಎಲೆ, ಇದ್ರ ಬಗ್ಗೆನೇ ಒಂದೆರಡು ಸಲ ವಿಡಿಯೋ ಮಾಡಿ ಹಾಕಿದ್ದೀವಿ. ಇದನ್ನ ಒಂದು ಹಚ್ಚಿದರೆ ಸಾಕು. ನೋಡಿ ಎಷ್ಟು ಖುಷಿಯಾಗಿ ಬೆಳೆದಿದೆ ಅಂತ. ನೋಡಿ, ಇವಾಗ ಗಿಡನ ಅಲ್ಲಿಟ್ಟಿತ್ತು. ಸ್ವಲ್ಪ ಕ್ಲೀನಾಗಿರಲಿ ಅಂತ ಕ್ಲೀನ್ ಮಾಡ್ತಾಯಿದ್ದೀವಿ. ಎಲ್ಲ ಸ್ವಲ್ಪ ಗಲೀಜಾಗಿತ್ತು. ನೋಡಿ, ಇದನ್ನು ಕಟ್ಟಿದೆ, ಬಳ್ಳಿ ಥರ ಇಲ್ಲಿ ಹಬ್ಬಿಸ್ತಾ ಇದೆ.
ಇದು ಮಲ್ಲಿಗೆ ಬಳ್ಳಿ. ಇದು ಒಂಥರ ಹೂ ಬುಷಿಯಾಗಿ ಬಿಡುತ್ತೆ. ಇದು ಯಾವ ಹೂ ಅಂತ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಇಲ್ಲಿಂತ್ರ ಹಬ್ಬಿದೆ ಅದು. ಇದನ್ನು ಈಗ ಹೀಗೆ ಹಬ್ಬಿಸ್ಬೇಕು. ನೋಡಿ, ಇದು ದೊಡ್ಡ ದೊಡ್ಡ ಎಳೆ, ಹಾಗೆ ಶೋಕಿ ಗಿಡ, ಶೋ ಪ್ಲ್ಯಾಂಟ್. ನೋಡಿ, ಇವು ಶೋ ಪ್ಲ್ಯಾಂಟ್ಗಳು. ಇವನ್ನ ಒಂದು ಹಚ್ಚಿದರೆ ಸಾಕು. ನೋಡಿ ಎಷ್ಟು ಬುಷಿಯಾಗಿ ಬೆಳೆದಿದೆ ಅಂತ. ಒಂದು ಪಾಟಿಂದ ಒಂದು ಪಾಟಿಗೆ ಹಚ್ಚಿದ್ದೀವಿ ನಾವು. ಬರೀ ಒಂದೇ ಒಂದು ಸಸಿನ ತಗೊಂಡಿದ್ವಿ ನಮ್ಮ ರಿಲೇಟಿವ್ ಮನೆಯಲ್ಲಿ. ಎಷ್ಟು ಬುಷಿಯಾಗಿ ಹರಡಿದೆ ನೋಡಿ ಇದು. ಇದು ಸಹ ಶೋ ಪ್ಲ್ಯಾಂಟ್. ನೋಡಿ ಫ್ರೆಂಡ್ಸ್, ಇದು ಮಲ್ಲಿಗೆ ಬಳ್ಳಿ. ಸಾಯಂಕಾಲ ಹೂ ಅರಳುತ್ತೆ ಇದು. ಸಂಜೆ ಎಂಟು ಗಂಟೆ ಇದನ್ನು ಹಬ್ಬಿಸ್ತಾ ಇದ್ದೀವಿ. ಇದು ಜ್ಯೂಸಿನ ಬಳ್ಳಿ. ನೋಡಿ ಫ್ರೆಂಡ್ಸ್, ಇದು ಕರಿಬೇವಿನ ಗಿಡ.
ಹ್ಮ್.
ಇಲ್ಲಿ ಇವಾಗ ಕಿಟಕಿಗೆ ಹಬ್ಬಿಸ್ತಾ ಇದೆ ನೋಡಿ. ಈಗೆಲ್ಲ ಕ್ಲೀನ್ ಮಾಡ್ತಾ ಇದೆ. ಇದು ಸಹ ಶೋ ಪ್ಲ್ಯಾಂಟ್. ನೋಡಿ, ಇವಾಗ ಇದನ್ನು ಹೀಗೆ ಹಬ್ಬಿಸ್ಬೇಕು. ಅಲ್ಲಿಟ್ಟಿದ್ದೀವಿ ಈಗ.
ವಿಡಿಯೋನ ಎಲ್ಲರೂ ಫುಲ್ ವಾಚ್ ಮಾಡಿ. ಇವುಗಳನ್ನೆಲ್ಲ ಇವಾಗ ಇಲ್ಲಿಡಬೇಕು, ಕ್ಲೀನಾಗಿ ಕ್ಲೀನ್ ಮಾಡಿ. ನೋಡಿ, ಇದು ಹೀಗೆ ಮತ್ತೆ ಹಬ್ಬುತ್ತೆ. ಈಗ ಪಲಾವ್ ಎಲೆ ಅಲ್ಲಿದ್ದಿದ್ದು ಇಲ್ಲಿ ಶಿಫ್ಟ್ ಆಯಿತು. ಇದು ವೈಟ್ ಗಿಡ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.